ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello,
This call is now being recorded.
sir ಹೇಳಿ.
ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿರಲ್ಲ,
ಹಾಂ ಹೇಳಿ.
ಎಷ್ಟು ಮಾಡಲು?
ಎರಡು ಸಾವಿರದ ಹದಿನೈದು.
ಓನರ್ ಎಷ್ಟಾಗಿದ್ದಾರೆ?
ಎರಡು ನಲ್ವತ್ತು.
Owner owner ಎಷ್ಟಾಗಿದ್ದಾರೆ ಅಂತ?
The person you are speaking.
Hello, ಓನರ್ ಎಷ್ಟಾಗಿದ್ದಾರೆ?
ಹೇಳಿ ಸರ್. ಅದು ಥರ್ಡ್ ಓನರ್ ಸರ್.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ.
ಲೋನ್ ಐತಾ ಗಾಡಿ ಮೇಲೆ ಏನಾದ್ರು?
ಇಲ್ಲ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ತೊಂಬತ್ತೊಂದೇನಾಗಿದೆ.
ಟೈರ್ಗಳನ್ನು?
Sir seventy percent sir.
Thirty percent ಇದಾವೆ.
ಹ್ಞೂ.
ಎಷ್ಟು ಸೀಟರ್ ಗಾಡಿ? ಸೆವೆನ್ ಸೀಟರ್, ಟೆನ್ ಸೀಟರ್ ಇದು?
ಏಟು.
ಏಯ್ಟ್ ಸೀಟ್ರಾ? ಪೆಟ್ರೋಲ್ ತಾನೇ ಗಾಡಿ?
ಹಾಂ.
ಎಲ್ ಪಿ ಜಿ ಏನಾದ್ರು ಫಿಟೆಡ್ ಇದೆಯಾ? Hello hello
Sir pure petrol sir, petrol.
Location ಎಲ್ಲ ಇದೆ ಗಾಡಿ?
Sagara.
Sagar.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಎರಡೂವರೆ ಸರ್.
ಎರಡೂವರೆ ಹೇಳ್ತಿದ್ದೀರಾ? ಮಾಡಲ್ ಎಷ್ಟಂದ್ರಿ ಗಾಡಿ? Hello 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 hello
Hello.
Model ಎಷ್ಟಂದ್ರಿ ಗಾಡಿ ಇದು?
ಎರಡು ಸಾವಿರದ ಹದಿನೈದು.
ಎರಡು ಸಾವಿರದ ಹದಿನೈದು. ಎರಡೂವರೆ ಎರಡೂವರೆ ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಎರಡು ನಲ್ವತ್ತು ಆಗ್ಬೋದು ಸರ್.
ಎರಡು ನಲ್ವತ್ತು, ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ತೊಂದರೆ ಇಲ್ಲ ಸರ್, ಕೊಡ್ತೀನಿ.
Thank you, thank you.
Thank you sir.
ಹ್ಞೂ.